ನಮಸ್ತೆ ಎಲ್ರಿಗೂ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ರಿಗೂ ಹೊಸತನ ತರಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. newyear ಅಂದರೆ ಆ ಥರ ಜೋರು celebration ಅಂತ ಏನಿಲ್ಲ. ಸೊ ಖುಷಿ ಪಡೋದಕ್ಕೆ ಒಂದು ಕಾರಣ ಸಿಕ್ಕಿದೆ. ಜಸ್ಟ್ ಒಂದು ವಿಶ್ಶು ಏನಾದರೂ ಒಂದು ಮಾಡ್ಕೊಂಡು ತಿನ್ನೋದಷ್ಟೇ, ಅದು ಬಿಟ್ಟರೆ ಬೇರೆ celebration ಅಂತ ಏನಿಲ್ಲ. ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದಂದರೆ ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ರಂಗೋಲಿ ಎಲ್ಲ ಹಾಕಿ ಹೊಸ ವರ್ಷದ್ದು ವಿಶ್ನ ತಿಳಿಸಿದ್ದೀನಿ. ಬಣ್ಣ ಹಾಕೋಣ ಅಂದ್ಕೊಂಡೆ, ಬಣ್ಣ ಇರಲಿಲ್ಲ. ಸೊ ಅದಕ್ಕೆ ಕೆಂಪು ಮತ್ತು ಬಿಳಿ ರಂಗೋಲಿಲೇ ರಂಗೋಲಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈಗ ಗಾರ್ಡನಲ್ಲಿ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿಸ್ತಾ ಇದೀವಲ್ಲ, ಸೊ ಸ್ವಲ್ಪ ಕಳೆ ಎಲ್ಲ ಬಂದಿತ್ತು. ಸೊ ಇನ್ನೊಂದು ಸ್ವಲ್ಪ ಕಳೆ ತೆಗೆಯೋಣ ಅಂತ ಹೇಳ್ಬಿಟ್ಟು ಕಳೆ ತೆಗಿತಾ ಇದೀವಿ. ಅದು ಕಳೆ ತೆಗೆದ್ರೆ ಹುಲ್ಲೆಲ್ಲ ಹಬ್ಬೋದಕ್ಕೆ ನೀಟಾಗತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ತೆಗಿತಾ ಇದೀವಿ. ಒಂದೇ ದಿನ ತೆಗಿಯೋದಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೆಗಿತಾ ಇದ್ದೀವಿ. ನಮಗೂ ಅಭ್ಯಾಸ ಇಲ್ಲ, ಸ್ವಲ್ಪ ದಿನ ಸ್ವಲ್ಪ ಸ್ವಲ್ಪ ತೆಗೆದ್ರೆ ನೀಟಾಗತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ತೆಗಿತಾ ಇದೀವಿ. ಸ್ವಲ್ಪ ಇದ್ದಾಗಲೇ ಬೇಗ ತೆಗೆದ್ಬಿಟ್ರೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಹೊಸ ವರ್ಷದಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದಷ್ಟು ಅಂದ್ಕೊಂಡಿದ್ದೀವಿ ಇದು ಈ ರೀತಿಯೇ ಮಾಡಬೇಕು ಅಂತ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ನೋಡ್ಬೋದು, ನಮ್ಮ ಹಸ್ಬೆಂಡಿಗೆ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಆ ಥರ ಕಳೆ ಎಲ್ಲ ಇದ್ದಿದ್ದು ಈ ಥರ ಎಲ್ಲ ತೆಗೆದು ನೀಟಾಗಿ ಮಾಡಿದ್ದಾರೆ. ಆವಾಗ ಅದು ಹಬ್ಬೋದಕ್ಕೆ ನೀಟಾಗುತ್ತೆ. ನೀರು ಹಾಕ್ತಾ ಇರ್ತೀವಲ್ವ, ಕಳೆಗಳು ಅವಾಗವಾಗ ಬರ್ತಾ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಸ್ವಲ್ಪ ಗಾರ್ಡನಲ್ಲಿ ಗೊಬ್ಬರ ಎಲ್ಲ ಹಾಕಿ ನೀಟಾಗಿ ಮಾಡಿರೋದ್ರಿಂದ ಗುಲಾಬಿ ಹೂಗಳು ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ. ಗುಲಾಬಿ ಹೂವಂತೂ ಅವಾಗ ನಾವೆಲ್ಲ ಚಿಕ್ಕವರಿದ್ದಾಗ ಇರ್ತಿತ್ತು ನೋಡಿ, ತುಂಬ ದೊಡ್ಡ ಗುಲಾಬಿ ಹೂವು ರೆಡ್ಡುದು, ಅದು ಅದನ್ನು ತಂದು ಹಾಕಿದ್ದೆ. ಸೊ ಎಷ್ಟು ಚೆನ್ನಾಗಿ ಎಷ್ಟು ಅಗಲ ಇದೆ ಗೊತ್ತಾ. ಒಳ್ಳೆ ತ ನನ್ನ ಮಗಳು ತವರೇ ಹೂವಮ್ಮ ಅಂತ ಕೇಳ್ತಾ ಇದ್ಲು. ಇನ್ನೊಂದು ಮಗ್ಗು ಕೂಡ ಇದೆ. ಗೊಬ್ಬರ ಎಲ್ಲ ಹಾಕಿ ಪೋಷಣೆ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಗುಲಾಬಿ ಗಿಡದಲ್ಲೂ ಹೂಗಳನ್ನ ಬಿಟ್ಟಿದೆ. ಈ ಕಡೆ ಕೇಸರಿ ಕಲರ್ದು ನೋಡ್ಬೋದು, ಅದು ಕೂಡ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಮೊಗ್ಗುಗಳೆಲ್ಲ ಬಂದಿದೆ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಬೇಗ ದೇವ್ರಿಗೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಹೂ ಹೂವನ್ನ ಬಿಡಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಹೂಗಳು ಬಿಟ್ಟಿದೆ ಅಂತ. ತುಂಬ ಹೂ ಬಿಟ್ಟಿದೆ. ತುಂಬ ದಿನ ಆದಮೇಲೆ ನಾನು ನೋಡ್ತಾ ಇರೋದು ಇಷ್ಟೊಂದು ಹೂ ಬಿಟ್ಟಿದ್ದು. ಯಾಕಂದರೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಕೇರ್ ಮಾಡೋದು ಕಮ್ಮಿ ಆಗಿಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನೀಟ್ ಮಾಡಿದ್ಮೇಲೆ ಚೆನ್ನಾಗಿ ಬಿಡ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮನೆಗೆ ಹೊಸ ವರ್ಷಕ್ಕೆ ಬರೋದಕ್ಕೆ ಕೆಲವು ಅತಿಥಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಎಲ್ಲ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗೆ ಹೇಗಾಗತ್ತೆ ಅಂತ.
ಆ ಹೂ ಜೊತೆ ಸ್ವಲ್ಪ ಮನೇಲೂ ಸ್ವಲ್ಪ ಗುಲಾಬಿ ಹೂವಿತ್ತು, ಸೊ ಅದನ್ನು ಎರಡೂ ಸೇರಿ ಅಲಂಕಾರ ಮಾಡೋಣ ದೇವರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಪೂಜೆ ಮಾಡೋಣ, ನಾನು ಸ್ವಲ್ಪ ಲೇಟ್ ಮಾಡ್ತಾ ಇದ್ದೆ ಇತ್ತೀಚೆಗೆ, ಪಾಪು ಇದೆ ಅಂತೇಳಿ ಸ್ವಲ್ಪ ನನಗೆ ನಾನೇ ರೀಸನ್ ಕೊಟ್ಕೊಂಡು ಪೂಜೆ ಮಾಡೋದು ಎಲ್ಲ ಲೇಟ್ ಮಾಡ್ಕೊತಾ ಇದ್ದೆ. ಬೇಡ, ಈ ಸಲಿಂದ ಸ್ವಲ್ಪ ಬೇಗನೆ ಮಾಡೋಣ, ಎಲ್ಲ ಸ್ವಲ್ಪ ಟೈಮಿಗೆ ಕರೆಕ್ಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ದೇವರಿಗೆ ದೀಪ ಹಚ್ಚುವಾಗ ಬತ್ತಿನ ಯಾವಾಗಲೂ ಎರಡು ಬತ್ತಿ ಹಚ್ಚಬೇಕು, ಒಂದು ಬತ್ತಿ ಹಚ್ಚಬಾರ್ದು. ಅದ್ರ ಜೊತೆಗೆ ದೇವ್ರ ಮನೇಲಿ ಒಂದು ಚಿಕ್ಕ ಬಿಂದಿಗೆ ಆದರೂ ಪರವಾಗಿಲ್ಲ, ಅಥವಾ ಚಿಕ್ಕದು ಚೊಂಬು ಅಂತ ಹೇಳ್ತಾರಲ್ವ, ಸೊ ಅದಾದರೂ ಪರವಾಗಿಲ್ಲ, ತಾಮ್ರದ ಚೊಂಬು ಅಥವಾ ತಾಮ್ರದ ಬಿಂದಿಗೆ, ಇದರಲ್ಲಿ ನೀರನ್ನು ಇಡಿ, ತುಂಬ ಒಳ್ಳೆಯದು. ಅದಕ್ಕೊಂದು ಹೂವನ್ನು ಹಾಕಿಟ್ಟರೆ ನೀವು ಪೂಜೆ ಮಾಡುವಾಗ ದೇವ್ರಿಗೊಂದು ಹೂವು ಇಡ್ತೀರಲ್ಲ, ಅದೇ ರೀತಿ ಆ ಚೊಂಬಿ ನೀರು ಚೊಂಬಿಗೂ ಒಂದು ಹೂವನ್ನು ಹಾಕಿ ಅದ್ರ ಜೊತೆಗೆ ನೀರು ತುಂಬ ಕಮ್ಮಿ ಆಗದಿರೋ ಥರ ನೋಡ್ಕೊಬೇಕು. ಆವಾಗ ಆವಾಗ ಆ ಚೊಂಬಲ್ಲಿ ಅಥವಾ ಬಿಂದಿಗೆಯಲ್ಲಿ ನೀರು ಹಾಕ್ತಾ ಇರಬೇಕು. ಮತ್ತು ನೀವು ದೇವ್ರ ಸಾಮಾನು ತೊಳೆಯುವಾಗ ಅದನ್ನು ನೀರು ಚೇಂಜ್ ಮಾಡ್ಕೊಂಡ್ರೆ ಆಯಿತು. ಪೂಜೆ ಮಾಡ್ತಾ ಜೊತೆ ಜೊತೆಗೆ ತಿಂಡಿ ಕೂಡ ಮಾಡ್ಕೊತಾ ಇದ್ದೀನಿ. ಇವತ್ತು ಬೇಗ ತಿಂಡಿ ಮಾಡಬೇಕಿತ್ತಲ್ಲ, ಸೊ ಅದಕ್ಕೆ ಪುಳಿಯೋಗರೆ ಮತ್ತು ಮೊಸರನ್ನ, ಅದ್ರ ಜೊತೆಗೆ ಒಂದು ಸಿಹಿ ಏನಾದರೂ ಮಾಡಿ ಈ ವರ್ಷನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಶಾವಿಗೆ payasa ಮಾಡ್ತಾ ಇದ್ದೀನಿ. ನನಗೆ ಚಿಕ್ಕವನಿಂದನೂ ತುಂಬ ಇಷ್ಟ ಶಾವಿಗೆ payasa ಅಂದರೆ. ನಮ್ಮ ಮನೇಲಿ ಏನೇ ಫಂಕ್ಷನ್ನು, ಬರ್ಡೇ ಅಂತಂದ್ರೂ ಶಾವಿಗೆ payasa ಇಲ್ಲ ಜಾಮೂನು ಇದೆರಡು ಮಾಡ್ತಾಯಿದ್ವಿ. ಬಟ್ payasa ಎಲ್ಲ ಮಾಡುವಾಗ ಅದು ಒಂಥರ ತುಂಬ ಬೆಂದೋದಂಗೆ ಆಗ್ಬಿಡ್ತಾಯಿತ್ತು, ಒಂಥರ ಏನಂತಾರೆ ಉದುರು ಉದುರು ಥರ ಇರ್ತಾ ಇರಲಿಲ್ಲ ಶಾವಿಗೆ. ಕೆಳಗಡೆ ಮನೆ ಅಕ್ಕ ರೂಪಕ್ಕ ಅಂತ ಇದ್ದಾರೆ, ಅವ್ರು ಒಂದ್ಸಲ ಕೊಟ್ಟಿದ್ರು, ಅದು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಗೆ ಅಂದ್ಕೊಂಡಿದ್ನೋ ಅದೇ ಥರ ಉದುದ್ರಿಗೆ ಹೇಗೆ ಮಾಡಿದ್ರಿ ಅಂತ ಕೇಳ್ಕೊಂಡಿದ್ದೆ. ಸೊ ಅವ್ರು ಹೇಳಿದರು ಅದನ್ನ ನೀಟಾಗಿ ಕೆಂಪು ಹುರ್ಕೋಬೇಕಂತ. ನಾವು ಯಾವಾಗಲೂ ನೋಡಿ ಇವಾಗ ಉರಿತಾ ಇದ್ದೀನಲ್ಲ, ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡ್ತಾ ಇದೆ, ಕಪ್ಪಗಾಗ್ಬಿಡುತ್ತೆ ಅಂತ. ಬಟ್ ಈ ರೀತಿ ಕೆಂಪಗಾಗೋ ರೀತಿ ಹುರ್ಕೊಬೇಕು. ಆವಾಗ ಅದು ಎಷ್ಟೇ ಬೇಯಿಸಿದ್ರೂ ಉದುರುದ್ರಾಗೇ ಇರುತ್ತೆ, ಮೆತ್ತಗಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಹಬ್ಬಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ಬಟ್ ನಿಮಗೆ ಶಾವಿಗೆ ಹುರಿಯುವಾಗ ಈ ಥರ ಕೆಂಪು ಹುರ್ಕೊಳ್ಳಿ, ಅದೇನು ಕಂಟಿಡಿಯಲ್ಲ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ಅದೆಲ್ಲ ಬೇಯ್ತಾ ಬೇಯ್ತಾ ಸ್ವಲ್ಪ ಮೆತ್ತಗಾದಂಗೆ ಆಗುತ್ತೆ, ಒಂಥರ ತಿನ್ನೋದಕ್ಕೆ ತುಂಬ ಬೆಂದೋಗಿದೆ ಅಂತ ಅನಿಸುತ್ತೆ. ಬಟ್ ಈ ರೀತಿ ಹುರ್ಕೊಂಡು ನೋಡಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನೂ ಹುರ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ನಾನು ದ್ರಾಕ್ಷಿ ಹಾಕ್ಕೊಂಡಿಲ್ಲ, ನನಗೆ ತುಪ್ಪದಲ್ಲಿ ಹುರಿದಿರೋ ದ್ರಾಕ್ಷಿ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಆಮೇಲೆ ನೋಡಿದ್ರೆ ಹಾಲೇ ತಂದಿಲ್ಲ ಇನ್ನೂ. ಸೊ ಅದಕ್ಕೋಸ್ಕರ ಅದನ್ನ ಎಲ್ಲ ಹುರಿದಿಟ್ಕೊಂಡು ದ್ರಾಕ್ಷಿ, ಗೋಡಂಬಿ ಮತ್ತು ಶಾವಿಗೆಲ್ಲ ಹುರಿದಿಟ್ಟಿದ್ದೀನಿ. ಸ್ವಲ್ಪ ಹಾಲು ತೊಗೊಂಬರೋ ತನಕ ಪುಳಿಯೋಗರೆ ಮಾಡ್ಕೊಂಬರೋಣ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆ ಪ್ಯಾಕೆಟ್ ಇಲ್ಲೇ ತರಿಸಿದೆ, ಅಯ್ಯಂಗಾರ್ ಪುಳಿಯೋಗರೆ ತರಿಸಿದ್ದೀನಿ. ಸೊ ಅದಕ್ಕೆ ಜಸ್ಟ್ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವು, ಬೇಕಂದರೆ ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಆಮೇಲೆ ಪೌಡ್ರನ್ನ ಹಾಕೊಬೋದು. ನಾನು ಈಗ ಸಿಂಪಲಾಗಿ ಏನಿದೆಯೋ ಅದನ್ನು ಹಾಕಿ ಬೇಗ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಮೊಸರು ಒಗ್ಗರಣೆ ಕೂಡ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಸ್ವಲ್ಪ ಇಂಗು ಇದಿಷ್ಟು ಹಾಕ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಜೀರ್ಣನೂ ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು, ಮತ್ತು ಶೀತ ಆಗಲ್ಲ ಈ ಟೈಮ್ಗಳಲ್ಲಿ ಮೊಸರನ್ನ ತಿಂದರೆ. ಅದಕ್ಕೋಸ್ಕರ ಒಗ್ಗರಣೆ ಮಾಡಿ ಮೊಸರನ್ನ ಮಾಡ್ತಾಯಿದ್ದೀನಿ.
ಇಲ್ಲಾಂದರೆ ಕೆಲವು ಸಲ ಪುಳಿಯೋಗರೆನ ನಾನು ಹುಳಿನ ಹಿಂಡಿ ಹುಳಿ ತೊಗೊಂಡು ಸಪ್ರೇಟು ಆಮೇಲೆ ಅದನ್ನು ಮಾಡ್ಕೊತೀನಿ, ಆವಾಗ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಈ ಥರ ಡೈರೆಕ್ಟಾಗಿ ಜಸ್ಟು ಎಣ್ಣೆ ಒಗ್ಗರಣೆ ಹಾಕ್ಕೊಂಡು ಮಾಡಿಕೊಂಡ್ರೆ ಸ್ವಲ್ಪ ಪುಳಿಯೋಗರೆ ಖಾರ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹುಳಿ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಹಾಗೆ ಒಗ್ಗರಣೆ ಹಾಕಿಟ್ಕೊಂಡಿದ್ದೀನಿ. ಮೊಸರನ್ನ ನೀವು ನೋಡ್ಬೋದು, ನಾನು ನಿಮ್ಗೊಂದ್ಸಲ ತೋರಿಸಿದ್ನಲ್ವ ಪಿಂಗಾಣಿದೆಲ್ಲ ತೊಗೊಂಬಂದಿದೆ ಅಂತ. ಸೊ ಪಿಂಗಾಣಿ ತಂದಿರೋದೇ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ವೀಡಿಯೋ ಈ ವಿಡಿಯೋ ಎಂಡಲ್ಲಿ ಹಾಕ್ತೀನಿ, ಬೇಕಂದರೆ ನೀವು ನೋಡ್ಬೋದು ನಾವು ಯಾವ್ಯಾವ ರೀತಿದು ಪಿಂಗಾಣಿ ಐಟಮ್ಸ್ಗಳನ್ನ ತಂದಿದ್ದೀನಿ ಅಂತ. ಅದರಲ್ಲಿ ಮೊಸರು ಹೆಪ್ಪಾಕಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಒಂಥರ ನನಗೆ ಕ್ಯೂಟ್ ಅನ್ನಿಸ್ತು, ಒಳ್ಳೆ ಮೊಸರು ಮಡಕೆ ಥರ ಡಿಸೈನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಮೇಲ್ಗಡೆ ಇರೋದೆಲ್ಲ ಕೆನೆ, ಅದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಮೊಸರು ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದನ್ನೇ ಮೊಸರು ಹೆಪ್ಪಾಕಕ್ಕೆ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಈ ಥರ ಪಿಂಗಾಣಿದೆಲ್ಲ ಯೂಸ್ ಮಾಡಿದ್ರೆ ತುಂಬ ಹೆಲ್ತ್ಗೂ ಕೂಡ ಒಳ್ಳೇದಲ್ವ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಅದ್ರ ಜೊತೆಗೆ ಇಲ್ಲಿ ಅಡುಗೆಗೆ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ದೇವರಿಗೆ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ದೇವ್ರಿಗೆ ದೀಪ ಹಚ್ಚುವಾಗ ಕಡ್ಡಿ ಅಂದರೆ ಕಡ್ಡಿಪಟ್ಟಣ ಇರುತ್ತಲ್ವ, ಸೊ ಅದರಲ್ಲಿ ದೀಪ ಹಚ್ಚಬಾರ್ದು. ಗಂಧ ಕಡ್ಡಿನ ಹಚ್ಕೊಂಡು ಗಂಧ ಕಡ್ಡಿಲಿ ದೀಪನ ಹಚ್ಚಬೇಕು ಅಂತ ಹೇಳ್ತಾರೆ. ಯಾವಾಗಲೂ ಅದೇ ರೀತಿ ಹಚ್ಚಿ ತುಂಬ ಒಳ್ಳೆಯದು. ಡೈರೆಕ್ಟು ಕಡ್ಡಿಪಟ್ಟಣದಲ್ಲಿ ಹಚ್ಚಬೇಡಿ. ನೀವು ಗಂಧ ಕಡ್ಡಿ ಹಚ್ಚೋದಕ್ಕೆ ಹೇಗಿದ್ರೂ ಯೂಸ್ ಮಾಡ್ತೀರಲ್ವ, ಸೊ ಅದರಲ್ಲೇ ಫಸ್ಟ್ ಹಚ್ಕೊಂಡು ಆಮೇಲೆ ದೀಪನ ಹಚ್ಕೊಳ್ಳಿ. ಅದ್ರ ಜೊತೆಗೆ ಧೂಪ ದೀಪ ನೈವೇದ್ಯ ಅಂತ ಹೇಳ್ತಾರೆ. ಸೊ ಅದಕ್ಕೆ ವಾರ ಬೇರೆ ಇತ್ತಲ್ವ, ಸೊ ಧೂಪನೂ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ ಇವತ್ತು. ಅಟ್ಲೀಸ್ಟ್ ನಿಮಗೆ ಮನೆಗಳಲ್ಲಿ ಡೈಲಿ ತುಪ್ಪದ ದೀಪ ಹಚ್ಚೋಕ್ಕಾಗಿಲ್ಲ ಅಂದರೂ ನಿಮ್ಮ ಮನೆ ದೇವ್ರ ವಾರಗಳು ಅಥವಾ ಗುರುವಾರ, ಸೋಮವಾರ, ಶನಿವಾರ ಈ ರೀತಿ ಇರುತ್ತಲ್ವ, ಆ ವಾರಗಳಲ್ಲಾದ್ರೂ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ತುಂಬ ಒಳ್ಳೆಯದು. ನನಗೂ ಯಾವಾಗಲೂ ಹಚ್ಚೋದಕ್ಕಾಗಲ್ಲ, ಅದಕ್ಕೆ ವಾರಗಳಲ್ಲಿ ಹಚ್ತೀನಿ. ಇಲ್ಲಾಂದರೆ ನಾನು ತುಪ್ಪದ ಬತ್ತಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದನ್ನು ಕರ್ಪೂರದ ಬದಲು ತುಪ್ಪದ ಬತ್ತಿಲೇ ಆರತಿ ಮಾಡ್ತೀನಿ. ಆವಾಗ ತುಪ್ಪದಲ್ಲಿ ಆರತಿ ಮಾಡ್ದಂಗೂ ಆಗುತ್ತೆ. ಸೊ ಆ ರೀತಿ ಕೂಡ ಮಾಡ್ಕೊಳ್ಬೋದು. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಿದ್ರೆ ಆಯಿತು. ತುಪ್ಪದಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತಾರಲ್ವ, ಸೊ ಅದಕ್ಕೋಸ್ಕರ ಹೇಳಿದೆ. ಕರ್ಪೂರ ಎಲ್ಲ ಹಚ್ಚಿದ್ರೆ ಒಂಥರ ಹೊಗೆ ಥರ ಎಲ್ಲ ಬಂದು ಗೋಡೆ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗುತ್ತೆ. ಅದ್ರ ಬದಲು ನೀವು ಮಂಗಳಾರತಿ ಮಾಡುವಾಗ ತುಪ್ಪದ ಬತ್ತಿನೇ ತೊಗೊಂಡು ಮಂಗಳಾರತಿ ಮಾಡಿದ್ರೆ ತುಪ್ಪದಲ್ಲಿ ಮಂಗಳಾರತಿ ಮಾಡ್ದಂಗೂ ಆಗುತ್ತೆ, ಮತ್ತು ಕಪ್ಪು ಕಪ್ಪು ಮಸಿ ಎಲ್ಲ ಆಗೋದಿಲ್ಲ. ಆ ರೀತಿ ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಹಾಲು ತೊಗೊಂಡು ಬಂದಿದ್ದೀನಿ. ಇವಾಗ ನೀವು ನೋಡ್ಬೋದು ಇಲ್ಲಿ ನಾನು ಹಾಲಿನ ಪ್ಯಾಕೆಟ್ನ ಈ ಥರ ಸ್ವಲ್ಪ ಬಿಟ್ಟು ಕಟ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಈ ರೀತಿ ಕಟ್ ಮಾಡಿದಾಗ ಆ ಚೂರು ಇರುತ್ತಲ್ವ, ಅದು ಕೆಳಗಡೆ ಬಿದ್ದೋಗಿದಾಗ ಅದನ್ನು ಆರಿಸ್ಕೊಳಕ್ಕಾಗಲ್ಲ. ಪ್ಲಾಸ್ಟಿಕ್ಕೆಲ್ಲ ಆರಿಸುವಾಗ ದೊಡ್ಡ ಪ್ಯಾಕೆಟ್ ಅಷ್ಟೇ ಸಿಗುತ್ತೆ. ಈ ಥರ ಚಿಕ್ಕ ಪೀಸು ಹಾಗೆ ಬಿದ್ದೋಗುತ್ತೆ, ಅದು ಹಾಗೇ ಉಳ್ಕೊಳ್ಳುತ್ತೆ. ಆ ಥರ ಏನಾದ್ರು ನೀವು ಕಟ್ ಮಾಡಿದಾಗ ಫುಲ್ ಕಟ್, ಕೆಲವು ಸಲ ನಾವು ಕಟ್ ಮಾಡಿದಾಗ ಏನಾಗುತ್ತೆ, ಅದು ಕಟ್ಟಾಗ್ಬಿಡುತ್ತಲ್ವ, ಅದನ್ನ ಅದ್ರೊಳಗಡೆ ಹಾಕ್ಬಿಡಿ. ಆವಾಗ ಅದು ಸಪ್ರೇಟಾಗಿ ಹೋಗಲ್ಲ. ಆ ಕವರ್ನ ದೊಡ್ಡ ಕವರ್ ಎತ್ಕೊಂಡಾಗ ಆ ಪೀಸ್ ಕವರ್ ಕೂಡ ಅವ್ರಿಗೆ ಸಿಗುತ್ತೆ. ಇಲ್ಲಾಂದರೆ ಆ ಪೀಸ್ ಕವರು ದೊಡ್ಡ ಕವರ್ ಮಾತ್ರ ಎತ್ಕೊಂಡ್ಬಿಡ್ತಾರೆ, ಪೀಸ್ ಕವರು ಹಾಗೆ ಬಿದ್ದು ಎನ್ವೈರ್ಮೆಂಟ್ ಪೊಲ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿ ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡುವಾಗಲೂ ಫುಲ್ ಕಟ್ ಮಾಡಬೇಡಿ, ಸ್ವಲ್ಪ ಕಟ್ ಮಾಡಿ ಹಾಗೆ ಬಿಡಿ. ಅದನ್ನು ಬಿಸಾಕಿದಾಗ ಆ ಚಿಕ್ಕ ಪೇಪರು ವೇಸ್ಟ್ ಆಗೋದಿಲ್ಲ, ಪೇಪರ್ ಹಾಯ್ಕೊಳ್ಳುವಾಗ ಅದು ಕೂಡ ಸಿಗುತ್ತೆ. ಇವಾಗ ನಾನು payasa ಮಾಡೋದಕ್ಕೆ ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕಿ ಅದು ಸ್ವಲ್ಪ ಹಾಲೆಲ್ಲ ಕುದ್ಮೇಲೆ ಅದಕ್ಕೆ ನಾನು ಹುರ್ಕೊಂಡಿದ್ನಲ್ಲ ಶಾವಿಗೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಒಂದೆರಡು ಏಲಕ್ಕಿನ ಕುಟ್ಟಿ ಹಾಕ್ತಾ ಇದ್ದೀನಿ. ಅದು ಸ್ವೀಟ್ಗೆಲ್ಲ ಫ್ಲೇವರ್ ತುಂಬ ಚೆನ್ನಾಗಿರುತ್ತಲ್ವ, payasa ಅಂದಮೇಲೆ ಏಲಕ್ಕಿ ಹಾಕಲೇಬೇಕು. ಜೊತೆಗೆ ನನ್ನ ಮಗಳಿಗೆ ಸ್ವಲ್ಪ ರಾಗಿ ಸರಿ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಇಲ್ಲಿ ಶಾವಿಗೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ತುಂಬ ಕುದಿಸ್ಬಾರ್ದು, ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ಸಾಕು. ಆಮೇಲೆ ಅದೇ ಆ ಬಿಸಿಗೆ ಬೇಯುತ್ತೆ. ಸ್ವಲ್ಪ ಕುದ್ಮೇಲೆ ನಾನು ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಇರಬೇಕು, ನನಗೆ ತುಂಬ ಇಷ್ಟ. ತುಂಬ ಬೆಂದೋದಾಗ ಬೆಂದೋದಾಗ ಆಗಿಬಿಟ್ರೆ ತಿನ್ನೋ ತಿನ್ನೋದಕ್ಕೆ ಚೆನ್ನಾಗಿ ಅನಿಸಲ್ಲ. ಈ ರೀತಿ ಇದ್ದಾಗ ಒಂಥರ ಉದುರುದುರಾಗಿರಬೇಕು. ನೋಡಿ ಹತ್ತು ನಿಮಿಷ ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಒಳಗಡೆನೆ ಅರಳ್ಕೊಂಡಿದೆ ಅಂದರೆ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ಟು ಈ ಥರ ಮುಚ್ಚಿಟ್ಬಿಡಿ, ಆ ಬಿಸಿಗೇ ಚೆನ್ನಾಗಾಗಿರುತ್ತೆ. ಅದು ನೋಡೋದಕ್ಕೆ ಬೆಂದಿಲ್ಲ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕರೆಕ್ಟಾಗಿ ಬೆಂದಿರುತ್ತೆ. ಇವಾಗ ನಾನು ನಾನು ಹಾಕುವಾಗ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಇರಬೇಕು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ತಿನ್ನುವಾಗ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಒಂಥರ ಹರಳ ಹರಳು ಥರ ಅನಿಸ್ತಾ ಇರುತ್ತೆ. ಸೊ ಇವತ್ತಿಂದು ತಿಂಡಿ ಪುಳಿಯೋಗರೆ ಮೊಸರನ್ನ ಜೊತೆಗೆ ಶಾವಿಗೆ keeru ಮಾಡಿದ್ದೀನಿ. ನನಗಂತೂ ತಡೆಯೋದಕ್ಕಾಗ್ತಾಯಿಲ್ಲ, ಎಷ್ಟು ಬೇಗ ಟೇಸ್ಟ್ ಮಾಡಲಿ ಅನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಅದು ಬೆಂದಿದೆ, ಎಷ್ಟು ಚೆನ್ನಾಗಿ ಉದುರುದುರಾಗಿದೆ ಅಲ್ವಾ. ಸೊ ಈ ರೀತಿ ಇದ್ದರೆ payasa ತುಂಬ ಟೇಸ್ಟ್ ಅನಿಸುತ್ತೆ. ಈ ರೀತಿ ಬರಬೇಕಂದ್ರೆ ನೀವು ಶಾವಿಗೆನ ಕೆಂಪಗೆ ಬರೋ ರೀತಿ ಹುರ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಅಕ್ಕ ಹೇಗೆ ಮಾಡಿದ್ರೋ ಅದೇ ರೀತಿ ಇತ್ತು. Thanks ರೂಪಕ್ಕ ಹೇಳ್ಕೊಟ್ಟಿದ್ದಕ್ಕೆ ಯಾವ ರೀತಿ ಮಾಡಬೇಕು ಅಂತ. ನಾನು ಶಾವಿಗೆ keeru ಮಾಡಿದೆ, ಬಟ್ ಈ ಥರ ಬರ್ತಾ ಇರಲಿಲ್ಲ. ಬಟ್ ಈ ಫಸ್ಟ್ ಟೈಮು ತುಂಬ ಚೆನ್ನಾಗಿ ಬಂದಿದೆ. ತಿಂಡಿ ತಿಂದು ಎಲ್ಲ ಆಯಿತು. ಹೊಸ ವರ್ಷ ಅಲ್ವಾ, ಸ್ವಲ್ಪ ರೆಸೊಲ್ಯೂಷನ್ ಎಲ್ಲ ಇಟ್ಕೊಳ್ಳೋಣ, ಏನಾದರೂ ಚೇಂಜಸ್ ಇರಲಿ. ಇವತ್ತೇ ಇಟ್ಕೊಬೇಕಾ ಅಂತ ಅಂದರೆ ಮಾಮೂಲಿ ದಿನ ಎಲ್ಲ ಆ ಥರ ಎಲ್ಲ ಅಂದ್ಕೊಳ್ಳೋದಕ್ಕೆ ಆಗೋದೇ ಅಲ್ವಾ, ಇವತ್ತಿಂದ ಸ್ಟಾರ್ಟ್ ಮಾಡೋಣ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತೇನೋ ಸ್ಪೆಷಲ್ ಡೇ ಅಂತ ಅಂದ್ಕೊಂಡಾಗ ಏನಾದರೂ ಒಂದು ಚೇಂಜಸ್ ಮಾಡಬೇಕು ಅಂದಾಗ ಈ ಡೇ ಚೇಂಜಸ್ ಮಾಡಿದ್ವಿ ಅಂತ ನೆನೆಸ್ಕೊಬೋದು. ಸೊ ಅದಕ್ಕೋಸ್ಕರ ಇವತ್ತೇನಾದರೂ ಒಂದು ಸಮ್ ರೆಸೊಲ್ಯೂಷನ್ ಮಾಡ್ಕೊಳ್ಳೋಣ ಅಂತ ಬರ್ಕೊತಾ ಇದ್ದೀನಿ ಡೈರಿಲಿ. ನನ್ನ ಬರ್ಡೇ ಟೈಮಲ್ಲೂ ಒಂದು ಮೂರು ರೆಸೊಲ್ಯೂಷನ್ ಅಂದ್ಕೊಂಡಿದ್ದೆ. ಸೊ ಅದರಲ್ಲಿ ಒಂದು ರೆಸೊಲ್ಯೂಷನ್ನ ಕಂಪ್ಲೀಟ್ ಮಾಡೋದಕ್ಕೆ ಪ್ರೋಸೆಸಿಂಗ್ ಆಗ್ತಾ ಇದೆ, ಅಂದ್ಕೊಂಡಂಗೆ ಎಲ್ಲ ನಡೀತಾ ಇದೆ. ಅಂದ್ಕೊಂಡಂಗಾದರೆ ಆ ರೆಸೊಲ್ಯೂಷನ್ ಇನ್ನು ಒಂದು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಏನು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಇವಾಗ ಹೊಸ ವರ್ಷ ಆಗಿರೋದ್ರಿಂದ ಒಂದಷ್ಟು ಚೇಂಜಸ್ ಮಾಡ್ಕೊಳ್ಳೋಣ, ನನ್ನ ಲೈಫಲ್ಲಿ ಬದಲಾವಣೆ, ನನ್ನ ಬಗ್ಗೆ ಆಗಿರ್ಬೋದು ಅಥವಾ ನನ್ನ ಲೈಫಲ್ಲಿ ಆಗ್ಬೋದು, ಕೆಲವೊಂದು ನಂದು ಗುರಿಗಳನ್ನ ಯಾವ ರೀತಿ ತಲುಪಬೇಕು ಅನ್ನೋದಕ್ಕೆ ಕೆಲವೊಂದು ರೆಸೊಲ್ಯೂಷನ್ನ ಹಾಕ್ಕೊತಾ ಇದ್ದೀನಿ. ಇವತ್ತೇ ಹಾಕ್ಕೋಬೇಕು ಅಂತ ಏನಿಲ್ಲ, ಬಟ್ ಇವತ್ತು ಹಾಕ್ಕೊಂಡ್ರೆ ನೆನಪಿರುತ್ತೆ. ಇವತ್ತು ಹಾಕ್ಕೊಂಡು ಇವತ್ತು ನಾವು ಈ ಥರ ಅಂದ್ಕೊಂಡಿದ್ವಿ, ಸೊ ಅದನ್ನು ಸಾಧಿಸಿದ್ದೀವಿ, ಈ ಥರ ಮಾಡಿದ್ದೀವಿ ಅಂತ. ಅದು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಅದು ಕೊನೇಲಿ ಒಂದಿನ ನೋಡಿದಾಗ ನಮಗೆ ಖುಷಿ ಆಗುತ್ತೆ, ಹೌದು ಇವತ್ತು ಈ ರೀತಿ ಅಂದ್ಕೊಂಡಿದ್ದೆ, ಈ ರೀತಿ ಮಾಡ್ಕೊ ಮಾಡಿದೆ ಅಂತ. ಸ್ಟಾರ್ಟ್ ಮಾಡೋದಕ್ಕೆ ಒಂದು ರೀಸನ್ ಬೇಕಲ್ವಾ. ಸೊ ಇವತ್ತು ಇವತ್ತೇ ಸ್ಟಾರ್ಟ್ ಮಾಡೋಣ, ಅಷ್ಟು ಬೇಗನೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ದಿನ ನೋಡೋಣ, ನೆಕ್ಸ್ಟ್ ಡೇ ನೋಡೋಣ ಅನ್ನೋದಕ್ಕಿಂತ. ಸೊ ಇವತ್ತೊಂದು ರೀಸನ್ ಸಿಕ್ಕಿದೆ, newyear ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದನ್ನ ಬರೆದಿಟ್ಕೊತಾ ಇದ್ದೀನಿ. ಯಾಕೆಂದರೆ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅಷ್ಟು ನೆನಪಿರೋದಿಲ್ಲ. ಈ ಥರ ಬರೆದಿಟ್ಕೊಂಡಾಗ ತೆಗೆದು ನೋಡಿದಾಗ ಓ ಈ ರೀತಿ ಅಂದ್ಕೊಂಡಿದ್ವಿ, ಈ ಥರ ಮಾಡಬೇಕು, ಎಷ್ಟನ್ನ ಮಾಡಿದ್ದೀವಿ, ಇನ್ನೆಷ್ಟು ಮಾಡಬೇಕು ಅನ್ನೋದು ನೆನಪಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಬರೆದಿಟ್ಕೊತಾ ಇದ್ದೀನಿ. ಏನಕ್ಕೂ ಗೊತ್ತಿಲ್ಲ, ಈ ವರ್ಷದಿಂದ ನನಗೆ ಒಂದು ಸ್ವಲ್ಪ ಡೈರಿಲಿ ಒಂದಷ್ಟು ಮೆನ್ಷನ್ ಮಾಡಿ ಬರ್ಕೊಳ್ಬೇಕು, ಒಂದಷ್ಟು ವಿಷಯಗಳನ್ನ ಟಾರ್ಗೆಟ್ಗಳನ್ನ ಇಟ್ಕೊಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ವರ್ಷದಿಂದ ನಾನು ಡೈರಿನ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ನಾನು ನೆಕ್ಸ್ಟ್ ಯಾವ್ದಾರು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಯಾವ ರೆಸೊಲ್ಯೂಷನ್ಗಳನ್ನ ಇಟ್ಕೊಂಡಿದ್ದೀನಿ ಅಂತ. ಮತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ ಅಂತ ಬಂದಿದ್ದೀನಿ. breadsandwitch ಅಥವಾ bread ಟೋಸ್ಟ್ನ ಮಾಡೋಣ ಅಂತ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಸಣ್ಣ ಸಣ್ಣದಕ್ಕೆ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ತರಕಾರಿ ಬೇಕೋ ಅದೆಲ್ಲ ಹಾಕ್ಕೋಬೋದು. ನನಗೆ ಮನೇಲಿ ಅಷ್ಟು ತರಕಾರಿ ಇರಲಿಲ್ಲ, ಏನಿದೆಯೋ ಅದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಟೊಮೊಟೊ ಟೊಮೊಟೊನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ನೀವು ಕ್ಯಾರೆಟ್ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಟೋಸ್ಟ್ಗೆ ಅಥವಾ ಸ್ಯಾಂಡ್ವಿಚ್ಗೆ. ಆಲೂಗೆಡ್ಡೆ ಕೂಡ ಹಾಕ್ಕೊಬೋದು ಬೇಯಿಸಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಮಸಾಲೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ಖಾರದ ಪುಡಿ, ಯಾಕೆಂದರೆ ಮಕ್ಕಳು ತಿಂತಾರಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಇದು ಕೂಡ ಪೌಡರ್ದು ಮಸಾಲೆ ಸ್ಮೆಲ್ಲೆಲ್ಲ ಹೋಗೋ ತನಕ ಒಂಚೂರು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕುಕ್ ಆಗಿದ್ರೂ ಸಾಕು, ತುಂಬ ಜಾಸ್ತಿ ಏನು ಬೇಯಿಸುವಂಥದ್ದು ಏನು ಬೇಕಾಗಿಲ್ಲ. ಮನೇಲಿ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಸೊ ಅದನ್ನು ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪನೇ ಏನಕ್ಕೂ ಜಾಸ್ತಿ ಯೂಸ್ ಆಗಲ್ಲ ಅಂತೇಳ್ಬಿಟ್ಟು ಇಲ್ಲೇ ಟೋಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ಸಣ್ಣ ಸಣ್ಣದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು ಸ್ವಲ್ಪ ಬೇಯಬೇಕು, ಸೊ ಅದಕ್ಕೋಸ್ಕರ ಒಂಚೂರು ಒಂದು ಐದು ನಿಮಿಷ ಕುಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನಿಮಗೆ, ನಾನು ಸಂಜೆ ಮೇಲೆ ಶಾವಿಗೆ ಕೀರನ್ನ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ತೋರಿಸಿದಾಗ ಹೇಗಿತ್ತೋ ಅದೇ ರೀತಿ ಇದೆ, ಸ್ವಲ್ಪನೂ ಬೆಂದೋದಾಗೆ ಅಂಟಂಟಾಗೆ ಎಲ್ಲ ಆಗ್ತಾಯಿಲ್ಲ. ಸೊ ಈ ರೀತಿ ಬೇಕು ಅನ್ನೋದಕ್ಕೋಸ್ಕರ ನಾನು ಟ್ರೈ ಮಾಡಿದ್ದು, ಸೊ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ ನೋಡಿ. ಇವಾಗ ಫ್ರೈ ಆಗಿದೆ ನೀಟಾಗಿ, ಸೊಪ್ಪು ಮತ್ತು ಟೊಮೊಟೊ ಎಲ್ಲ ನೀಟಾಗಿ ಬೆಂದಿದೆ. ಫುಲ್ ಕಂಪ್ಲೀಟಾಗಿ ಬೇಯಿಸ್ಬೇಕಂತ ಏನಿಲ್ಲ, ಈ ಥರ ಆಯಿಲಲ್ಲೇ ಸ್ವಲ್ಪ ಫ್ರೈ ಮಾಡಿಕೊಂಡು ಅಷ್ಟು ಬೆಂದ್ರೇ ಸಾಕು. ಸ್ಯಾಂಡ್ವಿಚ್ಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಒಂದು ಕಾವಲಿ ಇಟ್ಕೊಂಡು ಅದ್ರ ಮೇಲೆ ಬ್ರೆಡ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ರೋಸ್ಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಸ್ವಲ್ಪ ಸಾಫ್ಟಾಗಿ ಬೇಕಂದರೆ ಮೀಡಿಯಮ್ ಆಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಬೆಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ ಇಷ್ಟಪಡ್ತೀನಿ, ಸ್ವಲ್ಪ ಅದಕ್ಕೆ ಜಾಸ್ತಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದ್ರ ಮೇಲೆ ಎರಡೂ ಕಡೆ ಬೇಯಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಪಲ್ಯನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಇನ್ನೊಂದು bread ಪೀಸ್ ಇತ್ತಲ್ವ, ಸೊ ಅದನ್ನು ಹಾಕ್ಕೊಂಡು ಎರಡೂ ಕಡೆ ಇನ್ನೊಂದ್ಸಲಿ ಬೇಯಿಸ್ಕೊತೀನಿ. ಇವಾಗ ನಮ್ಮದು bread sandwich ಅಥವಾ bread toast ರೆಡಿಯಾಗಿದೆ. ಅದೇ ರೀತಿ ನಿಮಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸು ರೆಡಿ ಮಾಡ್ಕೊಬೋದು. ಅದನ್ನು ಈ ರೀತಿ ಮಧ್ಯದಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಅದು ನೀಟಾಗಿ ಬರುತ್ತೆ. ಫಿಲ್ಲಿಂಗ್ ಎಲ್ಲ ಮಾಡಿರ್ತೀವಲ್ಲ, ಪ್ರೆಸ್ ಮಾಡಿರ್ತೀವಲ್ವ, ಒಂಚೂರು ಬೀಳೋದಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕಿನ್ನೂ ಬೇಯಿಸಿದ ಆಲೂಗೆಡ್ಡೆ, ಕ್ಯಾರೆಟು ಈ ರೀತಿ ಎಲ್ಲ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಚಳಿ ಇರೋದ್ರಿಂದ ಖಾರ ಖಾರವಾಗಿ bread ಸ್ಯಾಂಡ್ವಿಚ್ ಜೊತೆ ಹಾಲನ್ನ ರೆಡಿ ಮಾಡಿಕೊಂಡು ಕುಡಿತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಈ recipe ನ ಮನೇಲಿ ಟ್ರೈ ಮಾಡಿ ನೋಡಿ. bread ಏನಾದ್ರು ಇದ್ದರೆ ಬರೀ bread ಈ ಥರ ತಿನ್ನೋದಕ್ಕಿಂತ ಈ ಥರ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ನಿ. ಚಳಿಗಾಲದಲ್ಲಿ ಖಾರ ಖಾರವಾಗಿ ಚೆನ್ನಾಗಿರತ್ತೆ. ಅದ್ರ ಜೊತೆಗೆ ಬಿಸಿ ಬಿಸಿ ಹಾಲು ಕೂಡ ಮಾಡ್ಕೊಂಡ್ವಿ. ನಮ್ಮದು newyear ಈ ರೀತಿ ಇತ್ತು. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಹೋಗೋದಕ್ಕೆ ಆಗಿಲ್ಲ. ಸಿಂಪಲ್ಲಾಗಿ ಮನೇಲೇ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. celebration ಅಂತ ಏನಿಲ್ಲ, ಒಂದು ಖುಷಿ, ಎಂಜಾಯ್ಮೆಂಟ್ ಅಷ್ಟೇ. ಫ್ಯಾಮಿಲಿ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಆಚರಣೆ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.